నాకేమో కొంచెం క్లారిటీ కಮ್ಮಿ అయింది.
ಸ್ಟಾರ್ಟ್ ಮಾಡೋಣ.
ಓಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ನಗರದಲ್ಲಿ ಹೊಸದಾಗಿ ಲವ್ ಬೈಟ್ ಚಾಟ್ ಸೆಂಟರ್ ಓಪನ್ ಆಗಿದೆ. ಇದರ ವಿಶೇಷ ಏನಪ್ಪಾ ಅಂದ್ರೆ, ಕಡಿಮೆ ದರದಲ್ಲಿ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಮಸಾಲೆ ಐಟಮ್ ಆಗಿರಬಹುದು, ಇನ್ನು ಹಲವಾರು ತಿನ್ನುವಂತ ಪದಾರ್ಥಗಳು ನಮ್ಮ ಮುಳಬಾಗಿಲಿನಲ್ಲಿ ನೂತನವಾಗಿ ನಮ್ಮ ಜನಮೆಚ್ಚಿದ ನಾಯಕರು ಸಮೃದ್ಧಿ ಸಾಹೇಬರು ಬಂದು ಉದ್ಘಾಟನೆಯನ್ನ ಮಾಡಿ ಅವರ ಒಂದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿದೆ. ಆರಾಮಾಗಿ ಬಂದು ಕುಳಿತು ಇಲ್ಲಿ ಏನಿಲ್ಲ, ಎಲ್ಲ ಪದಾರ್ಥಗಳನ್ನ ಸೇವನೆ ಮಾಡಬಹುದು. ಐಸ್ ಕ್ರೀಮ್ ಆಗಿರ್ಬೋದು, ಮಸಾಲ ಆಗಿರ್ಬೋದು, ಎಲ್ಲ ಐಟಮ್ ದೊರೆಯುತ್ತೆ ಅಂತ ಹೇಳ್ಬಿಟ್ಟು ಹೋದ್ರು. ಲೋಕೇಶ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಎಲ್ಲಾ ಸದಸ್ಯರು ಕೂಡ ಇವತ್ತು ಆಗಮಿಸಿ ಅವರಿಗೆ ಶುಭ ಕೋರುವ ಮುಖಾಂತರ ಅವರಿಗೆ ನಾವು ಅಭಿನಂದನೆಗಳು ಅರ್ಪಿಸ್ತಾ ಇದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಹರೀಶ್ ಗೌಡ್ರು ಮತ್ತೆ ಆ ಜ್ಞಾನವಾಹಿನಿ ಶಾಲೆಯ ಪ್ರಿನ್ಸಿಪಲ್ ಆಗಿರುವಂತಹ ಚಂದ್ರು ಸರ್ ಅವರು, ಮತ್ತೆ ಮಧುಸೂದನ್ ಅಣ್ಣನವರು, ಆ ಭಾಸ್ಕರ್ ಅವರು, ಮತ್ತೆ ರಫೀಕ್ ಅಣ್ಣನವರು, ಶಬೀರ್ ಅಣ್ಣನವರು, ಅಶ್ವಾಕ್ ಅವರು, ಇದ್ರೀಸ್ ಅವರು, ಉಮೇಶ್ ಅವರು ಎಲ್ಲರೂ ಕೂಡ ಬಂದು ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಆ ಭಗವಂತ ಕಾಪಾಡ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಒಳ್ಳೇದಾಗ್ಲಿ. ಇವತ್ತು ಒಂದು ಶಾಪನ್ನು ಓಪನ್ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನೂರಾರು ಶಾಪ್ ಓಪನ್ ಮಾಡ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಮತ್ತೊಮ್ಮೆ ಲೋಕೇಶ್ ಅವರಿಗೆ, ಅವರ ತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.